ಧಾರವಾಡದ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಜುಲೈ 20ರಿಂದ 26ರವರೆಗೆ ಪ್ರತಿದಿನ ಸಂಜೆ 5:30ರಿಂದ ವಿವಿಧ ಸಾಂಸ್ಕೃತಿಕ ಹಾಗೂ ಸ್ಮರಣಾರ್ಥ ಕಾರ್ಯಕ್ರಮಗಳು ನಡೆಯಲಿವೆ. ಈ ಸಂದರ್ಭದಲ್ಲಿ Kannada ನಾಡು ನುಡಿಯ ಬೆಳವಣಿಗೆಯಲ್ಲಿ ಮಹತ್ವಪೂರ್ಣ ಕೊಡುಗೆ ನೀಡಿದ ಗಣ್ಯರ ಅಭಿನಂದನೆಯೊಂದಿಗೆ ಹಲವಾರು ವಿಶೇಷ ಕಾರ್ಯಕ್ರಮಗಳು ಜರುಗಲಿವೆ. ಶ್ರೀ ರಾಹ ದೇಶಪಾಂಡೆ ಪ್ರಶಸ್ತಿ ಪ್ರದಾನ, ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ Kannada ಪ್ರಪಂಚ ಪ್ರಶಸ್ತಿ ಪ್ರದಾನ, ಸುಗಮ ಸಂಗೀತ ಕಾರ್ಯಕ್ರಮ, ಚಿತ್ರಕಲಾ ಪ್ರದರ್ಶನ, ವಾಕ್ಭೂಷಣ ಪ್ರಾಯೋಗಿಕ ಸಂಚಿಕೆ 3 ಬಿಡುಗಡೆ, ಸಂಘದ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮಗಳಿಗೆ ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಮಾಜ ಸೇವೆಯಲ್ಲಿ ಪ್ರಸಿದ್ಧ ಗಣ್ಯಾತಿ ಗಣ್ಯರು ಆಗಮಿಸಿ ಮಾತನಾಡಲಿದ್ದಾರೆ. Kannada ಭಾಷೆ ಮತ್ತು ಸಂಸ್ಕೃತಿಯ ವೈಭವವನ್ನು ಬೆಳಗಿಸುವ ಈ ಸಂದರ್ಭದಲ್ಲಿ Kannada ಪ್ರೀತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಂಘದ ವತಿಯಿಂದ ಆಹ್ವಾನಿಸಲಾಗಿದೆ.
ಹಮ್ಮಿಕೊಂಡಿದ್ದೀವಿ. ಶುರುವಿಗೆ ಮೊದಲನೇ ದಿನದ ಶುರುವಿಗೆ ಹನುಮಂತ ಪಾದಗಟ್ಟಿಯವರ ಸಂಗೀತ ಕಾರ್ಯಕ್ರಮವನ್ನ ನಾವು ಆಯೋಜಿಸಿದ್ರೆ, ಅದೇ ರೀತಿ ಒಳಗ ಇನ್ನು 2 ದಿನ ನಾವು Belagavi ಯ ರಾಜೇಶ್ವರಿ ಹಿರೇಮಠ ಬೆಳಿಚಿಕ್ಕಿ ಅಕಾಡೆಮಿ ಅವರನ್ನ ನಾವು ಕರೆಸಿದ್ದೀವಿ. ಬಹಳ ಒಳ್ಳೆಯ ಜಾನಪದ ಕಲಾವಿದ ತಂಡ ಇದೆ, ಅದು ಅವರು ಬರ್ತಾ ಇದಾರೆ 24ನೇ ತಾರೀಕು. ಹಾಗೆ 25ನೇ, 23ನೇ ತಾರೀಕು ಸಹಿತ ಒಬ್ಬರು 25ನೇ ತಾರೀಕು ಶಿವು ಹಿರೇಮಠ ಹುಬ್ಬಳ್ಳಿಯ ಕಲಾವಿದರನ್ನ ನಾವು ಕರೆಸ್ತಾ ಇದ್ದೇವೆ. ಈ ರೀತಿ ಒಳಗ ಸಂಗೀತ, ನಾಟಕ, ಜಾನಪದ ಹಾಗೆ ಸಾಹಿತ್ಯ ಈ ಎಲ್ಲವನ್ನು ಒಳಗೊಂಡ ಒಂದು 7 ದಿವಸ ಒಂದು ವಾರದ ಕಾರ್ಯಕ್ರಮವನ್ನ ಈ ಸಂಸ್ಥಾಪನಾ ದಿನಾಚರಣೆಯೊಳಗೆ ಹಮ್ಮಿಕೊಂಡಿದ್ದೀವಿ. ನಮಗೆಲ್ಲ ಗೊತ್ತಿದ್ದ ಹಾಗೆ ಭಿನ್ನವಾದ ರೀತಿ ಒಳಗ ಕಾರ್ಯಕ್ರಮವನ್ನ ರೂಪಿಸ್ತಾ ಬಂದಿದ್ದೀವಿ. ಈ ವರ್ಷ ಸಹಿತ ರೂಪಿಸಿದ್ದೀವಿ. ಆ ಹಿನ್ನೆಲೆಯೊಳಗ ನಾವೆಲ್ಲರೂ ದಯವಿಟ್ಟು 7 ದಿನ ನಮ್ಮೊಟ್ಟಿಗೆ ಇದ್ದುಕೊಂಡು ಆ ಕಾರ್ಯಕ್ರಮವನ್ನ ವಿಶೇಷಗೊಳಿಸಲಿಕ್ಕೆ ಸಹಕರಿಸಬೇಕು. ಮತ್ತೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಹಿರಿಯ ಸದಸ್ಯರನ್ನು, ಅಂದ್ರೆ ಆಜೀವ ಸದಸ್ಯರಾಗಿ ಏನು ಇಲ್ಲಿ ಇರ್ತಾರ ಅಂಥ ಹಿರಿಯರನ್ನ ಪ್ರತಿದಿನ 3 ಜನರನ್ನು ನಾವು ಕರೆಸಿ ಅವ್ರನ್ನ ಗೌರವಿಸಿ ಸಂಘದೊಟ್ಟಿಗೆ ಅವರು ಇನ್ನೂ ಹೆಚ್ಚು ಪಾಲ್ಗೊಳ್ಳುವ ಹಾಗೆ ಅವರನ್ನ ಪ್ರೇರೇಪಿಸುವಂತ ಕಾರ್ಯವನ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತಾ ಬಂದಿದೆ. ಅದೊಂದು ನಿರಂತರವಾಗಿ ಆ ಕಾರ್ಯಕ್ರಮವನ್ನು ನಾವು ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಮಾಡ್ತಾ ಬಂದಿದ್ದೀವಿ. ಹಾಗೆ ಈ 7 ದಿನಗಳ ಕಾಲ ಸಹಿತ ಈ 3-3 ಜನರನ್ನ ನಾವು ಸನ್ಮಾನ ಮಾಡ್ತಾ ಬಂದಿದ್ದೀವಿ. ಅಂದ್ರೆ 5 ದಿನ.
ಅದ್ರಾಗೆ BR ದೇಶಪಾಂಡೆ ಅವರು, CR Karsiddappa ಅವರು, ಶಿವಪ್ಪ ಸಿದ್ದಪ್ಪ ಮುದುಕವಿ ಅವರು 21ನೇ ದಿನ ಇದು. ಆದ್ರೆ 22ನೇ ದಿನ ಬಸಪ್ಪ ನಿಂಗಪ್ಪ ಕಮಡೊಳ್ಳಿ, RG Gaddigoudar, Veeranna Ajigonda ಅವರನ್ನ ಇದು ಮಾಡಿದ್ವಿ. 23ನೇ ತಾರೀಕು MC Kodli ಅವರು, MC Kodlawad ಅವರು, CP Ugargola, DN ಮಾಸ್ತಮ್ಮನವರು ಅಂತ ಹೇಳಿ. 24ನೇ ದಿನ ತಿಲಕರಾಜ ಮಹಾಜನ್ ಶೆಟ್ಟಿ, ಗುರಪ್ಪ ಸಿದ್ದಪ್ಪ ಜಡ್ಡಿ, MR Hangalmath ಅವರನ್ನ. ಜೊತೆಗೆ 25ನೇ ತಾರೀಕು MB Hiremath, Virupakshappa Savadi, Anna Saheb Parshetti. ಈ ರೀತಿ 5 ದಿನಗಳ ಕಾಲ ಮೂರು ಮೂರು ಜನರ ಹಾಗೆ ನಾವು ಹಿರಿಯರನ್ನ ಸನ್ಮಾನ ಮಾಡ್ತಾ ಇದೀವಿ. ಮೊದಲ ದಿನ ಮತ್ತು ಸಮಾರೋಪ ದಿನ ಸಮಾರೋಪ ಕಾರ್ಯಕ್ರಮ ನಡೀತದೆ ಅಂತ ಈ ಸಂದರ್ಭದಲ್ಲಿ Kannada ಪ್ರಪಂಚ ಆಯ್ಕೆಗೆ ಶ್ಯಾಮಂ ಕೃಷ್ಣರಾಯ ಅವರು ಬಹಳ ದೊಡ್ಡ ಕಾರ್ಯವನ್ನು ಮಾಡಿದಂಥವ್ರು, ವಿಶೇಷವಾಗಿ ಗೋವಾದೊಳಗ Kannada ಅಸ್ಮಿತೆಯನ್ನ ಎತ್ತಿ ಹಿಡಿದಂಥವ್ರು, ಬಹಳ ದೊಡ್ಡ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಕಾರ್ಯ ಮಾಡಿದಂಥ ಹಿರಿಯ ಜೀವ. ಪಾಟೀಲ್ ಪುಟ್ಟಪ್ಪ ಅವರನ್ನ ಅತ್ಯಂತ ನಿಕಟವಾಗಿ ಹತ್ತಿರದಿಂದ ಬಲ್ಲಂಥವ್ರು, ಅವ್ರ ಬಗ್ಗೆ ಪುಸ್ತಕಗಳನ್ನು ಬರೆದಂಥವ್ರು. ಅಂಥ ಹಿರಿಯರನ್ನ ಪಾಟೀಲ್ ಪುಟ್ಟಪ್ಪ ಅವರ ಹೆಸರುಗಳಿರುವಂತಹ Kannada ಪ್ರಪಂಚ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿಯನ್ನ ಈ ವರ್ಷ ಆಯ್ಕೆ ಸಮಿತಿ ಮಾಡಿದೆ, ಅವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇರುವಂಥದ್ದು. ಹಾಗೆ ಸಿರಿಗನ್ನಂಗೆಲ್ಗೆ ರಹಾ ದೇಶಪಾಂಡೆ ಪ್ರಶಸ್ತಿಯನ್ನ ಹಾವೇರಿಯ ಗೆಳೆಯರ ಬಳಗ 63 ವರ್ಷದಿಂದ Kannada ಕೆಲಸವನ್ನು ಮಾಡ್ತಿರುವಂತಹ ನಮ್ಮ ಪಕ್ಕದಲ್ಲಿರುವ ಜಿಲ್ಲೆಯೊಳಗೆ ಒಳ್ಳೆಯ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇದೆ. ಆಯ್ಕೆ ಸಮಿತಿ ಅದನ್ನು ಮಾಡಿದ್ದನ್ನ 20ನೇ ತಾರೀಕು ಅವರಿಗೆ ಪ್ರಶಸ್ತಿ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದೀವಿ. 50,000 ರೂಪಾಯಿ ಪ್ರತಿ ಪ್ರಶಸ್ತಿಗೆ ಹಣವನ್ನು ಇಡಲಾಗಿದೆ. ಅತ್ಯಂತ ಗೌರವಯುತವಾದ ರೀತಿ ಒಳಗ ಫಲಕದೊಂದಿಗೆ ಹಾಗೆ ಹೆಗ್ಗೋಡು ಮತ್ತು ಬಾಗಲಕೋಟೆ ಮೂರು ಭಾಗದಿಂದ ಮೂರು ನಾಟಕಗಳನ್ನು ನಾವು ಕರೆಸಿದ್ದೀವಿ. ಮೊದಲ ದಿನದ ಹೆಗ್ಗೋಡು ಇದರೊಳಗ ಒಂದೇ ದಿನ 2 ನಾಟಕಗಳ ಪ್ರದರ್ಶನಗಳು ಮಾಯಾಮೃಗ ಮತ್ತು ಎದೆ ಹಣತೆ. ಈಗಾಗಲೇ ಬೂಕರ್ ಪ್ರಶಸ್ತಿ ಹೆಸರು ಮಾಡಿದಂತಹ ಬಾನು ಮುಷ್ತಾಕ್ ಅವರ ಎದೆ ಹಣತೆ ಇಟ್ಕೊಂಡನ ನಾಟಕ ಮಾಡಿದ್ದಾರೆ. ಬಹಳ ಭಿನ್ನವಾದ ರೀತಿಯೊಳಗ ಅದು ನಾಟಕ ಬಂದಿದೆ. ಮೊದಲ ದಿನ ಅದು ಪ್ರಸಾರಗೊಳ್ತದೆ. ಹಾಗೆ ಸವದತ್ತಿ ಇದ್ರೊಳಗೆ ಬಹಳ ದೊಡ್ಡ ಹೆಸರು ಇರುವಂತಹ ಜಾಕೀರ್ ನದಾಫ್ ಅವರ ನಿರ್ದೇಶನ, ನಿರಂತರವಾಗಿ ಸವದತ್ತಿ ಒಳಗ ನಾಟಕೋತ್ಸವ ಮಾಡ್ತಾ ರಂಗಭೂಮಿಗೆ ದೊಡ್ಡ ಕೊಡುಗೆ ಕೊಟ್ಟಿರುವಂತಹ ಆ ಸಂಸ್ಥೆಯ ರಂಗಾರಾಧನಾ ಸಂಸ್ಥೆ ಒಂದು ನಾಟಕವನ್ನ ಬಾಸಿಂಗ ಬಲ ಈ ನಾಟಕವನ್ನ ಇದು ಮಾಡ್ತಾ ಇದೆ. ಹಾಗೆ ಬಾಗಲಕೋಟೆಯ ಏನು ಶ್ರೀಕಾಂತ್ ಅವರು ಮಹಾಂತೇಶ್ ರಾಮದುರ್ಗ್ ನಿರ್ದೇಶನ ಮಾಡಿದಂತ ಶ್ರೀಕಾಂತ್ ಅವರ ದಾಂಪತ್ಯ ಗೀತೆ, ಅಂದ್ರೆ ನಮ್ಮ ನಿಂಗು ಸೊಲಿಗೆಯವರ ಒಂದು ಈತ ಪುಸ್ತಕವನ್ನು ಆಧರಿಸಿ ಮಾಡಿದಂಥ ನನ್ನ ನಿನ್ನ ನಗಿ ನೋಡಿ ಅನ್ನುವಂಥ ಪ್ರೇಮ ಪತ್ರಗಳ ಕೃತಿಯನ್ನು ಆಧರಿಸಿ ದಾಂಪತ್ಯ ಗೀತೆಯನ್ನ ಇದನ್ನ ಮಾಡಿದ್ದಾರೆ. ಬಹಳ ಒಳ್ಳೆಯ ನಾಟಕ ಅನ್ನುವಂಥ ಹೆಸರು ಸಹಿತ ಅದು ಮಾಡಿದೆ. 23ನೇ ತಾರೀಕು ಅದು ಪ್ರಸಾರಣಗೊಳ್ತದೆ. ಈ ರೀತಿ ಮೂರು ನಾಟಕಗಳನ್ನ ಹಾಕುವ ಮೂಲಕ ನಾಟಕ, ಮೂರು ನಾಟಕಗಳು ಮತ್ತೆ ಪ್ರಶಸ್ತಿಗಳು, ಹಾಗೆ ಸಂಗೀತ ಕಾರ್ಯಕ್ರಮ, ಸಂಗಮ ಸಂಗೀತ ಕಾರ್ಯಕ್ರಮ, ಸನ್ಮಾನ, ಈ ರೀತಿ ಒಳಗೆ 7 ದಿನಗಳ ಕಾಲ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಬರಬೇಕು, ಇದಕ್ಕೆ ಪ್ರಚಾರ ಕೊಟ್ಟು ಹೆಚ್ಚು ಜನ ಬರೋ ಹಾಗೆ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರ ವಿವರವಾದ ಮಾಹಿತಿ ಇದೆ.